ಜಾತ್ರೆ
ಅಣ್ಣ ನಿಮ್ಮವನಣ್ಣ ಏನು ಹೇಳ್ತಿದ್ರ?
ಹ್ಞೂ, ನನ್ನವ್ರೆ. ಹಾಂ, ಇವ ತೊಂಬತ್ತು ಹೇಳ್ತಾ ಇದ್ದೀವಿ.
ಏನು ಹೇಳ್ತಿದ್ರ? ಹಾಂ, ತೊಂಬತ್ತು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಿಂದ ಹಾಕಿಲ್ಲ.
ಯಾವೂರು?
ತೊಗರಿ
ತಗರಿಘಟ್ಟ. ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್. ಆರಾಮ ಮಾಡವ?
ಓ, ಹೊಡಿತಾವೆ, ಗಾಡಿನೇ ಕಟ್ರಿ.
ಗಾಡಿನ ಹೊಡೆದವೆ.
ಹ್ಞೂ.
ಸಾಕಿರೋದು ವ್ಯಾಪಾರನ?
ಹಾಂ,
ವ್ಯಾಪಾರನ ಸಾಕಿರೋದು?
ವ್ಯಾಪಾರ.
ವ್ಯಾಪಾರ.
ಹ್ಞೂ.
ಯಾವ ಸಂತೆಗೆ ಹೋಗ್ತೀರಾ?
ಹಾಂ, ಯಾವಕ್ಕ ಓದ್ತಾ ಇರ್ತೀವಿ ನಾವು ಎಲ್ಲ.
ಎಲ್ಲ ಸಂತೆಗಳಿಗೆ ಹೋಗ್ತೀರಾ?
ಹಾಂ ಹ್ಞೂ, ಆಯ್ತು.
ಹಾಂ ಹಾಂ. ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
ಹ್ಞೂ, ಇರ್ತಾವೆ ನಾವು.
ಹಾಂ ಹಾಂ. Karunada creation.
అక్కడే
నేను నోటి వద్దు మా
కొట్టుకారా.
ఇరవై రెండు కాదా ముప్పై వేలకి
అయ్యో రామా, నువ్వు నువ్వు నాకు చూపిస్తాను కూడా రాలే.
ಅಣ್ಣ ಯಾರಮ್ಮಣ್ಣ?
ముప్పై రెండు వేలు జిల్లా కూడా దిగుతుంది అమ్మించే దాని
ಯಾರಮ್ಮ ನಿಮ್ಮವ?
నమ్మవే నమ్మ ಎರಡು ಇಪ್ಪತ್ತು ಹೇಳ್ತೀವಿ ಸರ್.
ಏನು ಹೇಳ್ತಿದ್ರ? ಎರಡು ಇಪ್ಪತ್ತು. ಅಲ್ಲೋ ಆರಲ್ಲಾಗೈತೆ.
ఆరಲ್ಲ.
ಎರಡು ಇಪ್ಪತ್ತು ಹೇಳ್ತಿದ್ರ. ಯಾವೂರು?
ಗಿಡ್ಚಿಕ್ನಳ್ಳಿ.
ಹಾಂ, ಗಿಡ್ಚಿಕ್ನಹಳ್ಳಿ.
ಗಿಡ್ಚಿಕ್ನಳ್ಳಿ, ಕೊರಟಗೆರೆ ತಾಲೂಕು.
ಯಾವ ತಾಲೂಕು? ಕೊರಟಗೆರೆ ತಾಲೂಕು, ಚಿಕ್ ಗುಡ್ ಗಿಡ್ಚಿಕ್ನಹಳ್ಳಿ.
ಹಾಂ, ಮುತ್ರಾಯಪ್ಪ.
ನಿಮ್ಮ ಹೆಸರು? ಮುತ್ರಾಯಪ್ಪರು.
ಹಾಂ,
ಇಡೀ ಕರ್ನಾಟಕದಾಗೆ ಬರ್ತೈತಿ ಇವ್ರ ಹೆಸರು, ಇವ್ರ ಇದು.
ರಾತ್ರಿ
ಆರಾಮ ಮಾಡವ?
ಆರಾಮ ನಡೀತಾರೆ ಬಿಟ್ಟು ಮಳ್ಳೋಡಿ. ಆಗ ಎಲ್ಲ ಬಂದ್ರು ನೋಡಪ್ಪ ಸುಗ್ರೀವರು.
ಸಾಕ್ಷಿಗಳು.
ನಿಮ್ಮ ಫೋನ್ ನಂಬರ್ ಹೇಳಿ.
Seven six seven six
ಆಗ.
ಹಾಂ,
five eight six seven four three.
ಇನ್ನೊಂದು ಸಲ ಹೇಳಿ.
Seven six seven six five eight six seven four three.
ಯಜಮಾನ ನಿಮ್ಮವ?
ಹ್ಞೂ ಸ್ವಾಮಿ, ಮಾತಾಡಬೇಡ ನಾವು.
ಯಾವ ನಿಮ್ಮವ?
ಸ್ವಾಮಿ, ಇದು ಗಾಡಿ ಫುಲ್ ನಮ್ಮದೇ.
ಜಾ ಪೂರ್ತಿ ನಿಮ್ಮವನ?
ಹ್ಞೂ ಸ್ವಾಮಿ.
ಏನು ಹೇಳ್ತಿದ್ರ?
ಸ್ವಾಮಿ, ಆ ಕಡೆ ಒಂದು ಮೂವತ್ತೈದು ಹೇಳ್ತೀವಿ.
ಒಂದು ಮೂವತ್ತೈದು. ಇವ
ಇವು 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 ಮನಗಿರ ಒಂದು ಮೂವತ್ತೈದು ಹೇಳ್ತೀವಿ.
ಒಂದು ಒಂದು ಮೂವತ್ತೈದು ಮನಗಿರವು.
ಹೌದು ಸ್ವಾಮಿ.
ಇವ
ಇವು ಒಂದು ಅರವತ್ತು ಹೇಳ್ತೀವಿ ರೀ.
ಒಂದು ಅರವತ್ತು.
ಹಾಂ, ಅಲ್ಲಿಂದ ಅಲ್ಲಿಲ್ಲ ಸ್ವಾಮಿ.
ಅಲ್ಲೋ ಇನ್ನೂ ಅಲ್ಲಿಲ್ಲ. ಅವು ಅಲ್ಲೋ?
ಅವು ಅವು ಅಲ್ಲಿಲ್ಲ, ಅವು ಅಲ್ಲಿ ಮಾಡಿಲ್ಲ.
ಅವು ಅಲ್ಲಿ ಮಾಡಿಲ್ಲ. ಇವಕ್ಕೇನು ಹೇಳ್ತಿದ್ರ?
ಅವು ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಒಂದು ಅರವತ್ತು. ಅಲ್ಲೋ ಅಲ್ಲಿಲ್ಲ.
ಅಲ್ಲಿಲ್ಲ ಸ್ವಾಮಿ.
ಈ ಕಡೆ ಅವು
ಅವು ಎರಡಲ್ಲಿ ಸ್ವಾಮಿ.
ಎರಡೆಲ್ಲ ಆಯ್ತು. ಏನು ಹೇಳ್ತಿದ್ರ?
ಸ್ವಾಮಿ, ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಒಂದು ಇಪ್ಪತ್ತು.
ಹಾಂ.
ಇವಕ್ಕೇನು ಹೇಳಿದ್ರ?
ಸ್ವಾಮಿ, ನಾವು ತೊಂಬತ್ತೈದು ಸಾವಿರ ಹೇಳ್ತೀವಿ ಹಸುಳು.
ತೊಂಬತ್ತೈದು.
ಹಾಂ.
ಕರುಗಳು
ಕರುಗಳು ಹೆಂಗಪ್ಪ?
ಕರುಗಳು ನಿಮ್ಮವ?
ಇಲ್ಲ ಸ್ವಾಮಿ, ನಮ್ಮವಲ್ಲ.
ಇ- ಇಷ್ಟ ನಿಮ್ಮವ?
ಹೌದು ಸ್ವಾಮಿ.
ಆರಾಮ ಎಲ್ಲ ಮಾಡವೆ?
ಆರಾಮೆಲ್ಲ ಮಾಡೋ ಸ್ವಾಮಿ.
ಎಲ್ಲ ಮನೆ ಮುಂದೆ ಎಷ್ಟು ಜಾತಿ ಇರ್ತವೆ?
ಮನೆ ಮುಂದೆ ಎಷ್ಟು ಫುಲ್ಲು ಜೊತೆ ಇರ್ತವ್ರಿ.
ಯಾವೂರು?
ಗೌರ್ಗನಹಳ್ಳಿ, ಕೊರಟಗೆರೆ ತಾಲೂಕು.
ಗೌರ್ಗನಹಳ್ಳಿ.
ಹ್ಞೂ ಸ್ವಾಮಿ.
ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಶ್ರೀನಿವಾಸ್. ಎಲ್ಲ ಆರಾಮ ಮಾಡ್ಯಾವ?
ಹೌದು ಸ್ವಾಮಿ, ಎಲ್ಲ ಮಾಡವೆ.
ಸಾಕಿರೋದು ವ್ಯಾಪಾರನ?
ಸ್ವಾಮಿ.
ಸಾಕಿರೋದು ವ್ಯಾಪಾರನ?
ಸ್ವಾಮಿ, ಸಾಕಿರೋದೇ.
ಸಾಕಿರೋದು.
ಹ್ಞೂ.
ನಿಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್. ಫೋನ್ ನಂಬರ್ ಹೇಳಿ.
ಸ್ವಾಮಿ, ಫೋನ್ ನಂಬರ್ ಹೇಳ.
Double eight seven two five nine four zero two one.
Seven two five nine four zero two one. ಗೌರ್ಗ ಎಂಥದ್ದು?
Gorganahalli, Koratagere
Gaurganahalli,
Koratagere taluk Swami.
taluk.
Koratagere taluk. ಅಣ್ಣ, ಯಾರಮ್ಮಣ್ಣ ನಿಮ್ಮವ? ನಾಲ್ಕು ನಿಮ್ಮವೇನಾ?
ನಾಲ್ಕು.
ಏನು ಹೇಳ್ತಿದ್ರ?
ನಾವು ಇವು ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಅದಕ್ಕೇನು ಹೇಳ್ತಿದ್ರ?
ಇದು ನಲ್ವತ್ತೈದು ಹೇಳ್ತಾ ಇದ್ದೀವಿ.
ನಲ್ವತ್ತೈದು. ಇದು
ಜೊತೆ ಇವು ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಇದು ಜೊತೆ ಒಂದು ಮೂವತ್ತಾ?
ಹಾಂ,
ಇನ್ನೂ ಅಲ್ಲಾಗಿಲ್ಲ, ಎರಡಲ್ಲಾಗ್ಯವೆ.
ಅಲ್ಲಾಗಿ ಎರಡಲ್ಲು.
ಆ ಕಡೆದು
ಆ ಕಡೆ ಎರಡಲ್ಲು.
ಎರಡಲ್ಲ ಆಯ್ತು. ಏನು ಹೇಳ್ತಿದ್ರ?
ಅರವತ್ತೆಂಟು ಸಾವಿರ ಹೇಳ್ತಾ ಇದ್ದೀವಿ.
ಅರವತ್ತ ಅರವತ್ತೆಂಟು ಸಾವಿರ.
ಎಂಟು.
ಅವು ಅಲ್ಲೂ ಎರಡಲ್ಲ ಐತೆ.
ಅದು ಎರಡಲ್ಲು.
ಎಷ್ಟು ವರ್ಷದ ಅದು?
ಮೂರು ವರ್ಷದ.
ಮೂರು ವರ್ಷದ್ದು. ಯಾವೂರು?
ಪುರವರ,
ಪುರವಾರ, ಮಧುಗಿರಿ ತಾಲೂಕು.
ಮಧುಗಿರಿ ತಾಲೂಕು.
ನಿಮ್ಮ ಹೆಸರು?
ರಂಗನಾಥ್.
ರಂಗನಾಥ್. ಯಾವಾಗಲೂ ಮನೆ ಮುಂದೆ ಓರಿ ಇರ್ತವೆ?
ಇದ್ದೇ ಇರ್ತವೆ.
ಎಷ್ಟೊತ್ತಿರ್ತವೆ?
ನಮ್ಮ ಇವೆಲ್ಲ ದನಗಳು ನಮ್ಮ ದೊಡ್ಡ ಎತ್ತಿರವು.
ದೊಡ್ಡೆತ್ತವೆ.
ಈ ಸಲ ಸಣ್ಣ ತಂದಿದ್ದೀವಿ.
ಹಾಂ ಹಾಂ. ನಿಮ್ಮ ಹೆಸರು ಮಹೇಶ್ ಅಂತ?
ರಂಗನಾಥ್.
ರಂಗನಾಥ್. ಫೋನ್ ನಂಬರ್ ಹೇಳಿ.
Eight seven double two double four six three one two.
ಹಾಂ ಹಾಂ. ನಾ ಯಾರ್ದಣ್ಣ ಓರಿ ನಿಮ್ದಾ?
ಸರಿನಾ? ಹಾಂ,
ಏನು ಹೇಳ್ತಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ.
ಹಾಂ, ನಾಲ್ಕಲ್ಲು ನಾಲ್ಕಲ್ಗೆ ಮಾಡೈತೀಗ, ನಾಲ್ಕಲ್ಗೆ ಮಾಡೈತೀಗ.
ಅಲ್ಲೋ? ನಾಲ್ಕಲ್ಲಾಗಿವೆ, ನಾಲ್ಕು ಮಾಡೈತೆ. ಹಾಂ ಹಾಂ.
ಹಾಂ, ಹರ್ಷಾಪುರ, ಹರ್ಷಾಪುರ, ಕೊಳಗೇರಿ ತಾಲೂಕು.
ಯಾವೂರು? ಹಾಂ, ಹರ್ಷಾಪುರ. ಯಾವ ತಾಲೂಕು? ಕೊರಟಗೆರೆ ತಾಲೂಕು, ಹರ್ಷಾಪುರ.
ಹಾಂ,
ಏನು ಎರಡು ವರ್ಷದ ಇದು
ಇರ್ಬೋದೇನೋ.
ಇರ್ಬೋದು, ನಿಮಗೂ ಗೊತ್ತಿಲ್ಲ.
ಹಾಂ, ನಾವು ಕೊಂಡು ಚಳುವರಾಗಿ ಹಿಂದಿನ ಸರಿ.
ನೀವು ಕೊಂಡಿದ್ದ? ಹಾಂ ಹಾಂ.
ಹಾಂ
ಹಸುಗಳಿಗೆ ಬಿಟ್ಟಿದ್ರಾ?
ಹಾಂ, ಬಿಡ್ತಾ ಇದ್ದೀವಿ, ಲೆಕ್ಕ ಇಲ್ಲ.
ಎಷ್ಟು ಹಸುಗೆ ಬಿಟ್ಟಿದ್ರಾ? ಎಣಿಕೆ ಮಾಡಿಲ್ಲ.
ಹಾಂ ಹಾಂ,
ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಮುನ್ನೂರು.
ಮುನ್ನೂರು.
ಹಾಂ,
ಮನೆ ಮುಂದೆ ಯಾವಾಗಲೂ ಓರಿ ಇರ್ತವೆ.
ಹಾಂ, ಆರೆ.
ನಿಮ್ಮ ಫೋನ್ ನಂಬರ್ ಹೇಳಿ.
ನಮ್ಮ ಫೋನ್ ನಂಬರೇ?
ಇಲ್ವಾ?
ಫೋನ್ ಐತೆ, ನಂಬರೋದು ಬರಲ್ಲ.
ಹಾಂ, ಬಿಡಿ ಹೋಗ್ಲಿ.
ಹಾಂ.
ಹರ್ಷಾಪುರ ಅಲ್ವಾ?
ವಾಟ್ಸಪ್ರ.
ಸ್ನೇಹಿತರೆ, ನಾನು ನಿಮ್ಮ karunadacreation Mohan Kumar. ಇವತ್ತು ನಾನು ಕ್ಯಾಮೇನಹಳ್ಳಿ ದನಗಳ ಜಾತ್ರೆಗೆ ಬಂದಿದ್ದೀನಿ. ಕೊರಟಗೆರೆ ತಾಲೂಕಲ್ಲಿ ಬರುತ್ತೆ. ಹೊಳವನಹಳ್ಳಿಯಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ. ನಿನ್ನೆ ಸಂಕ್ರಾಂತಿ ಹಬ್ಬದ ದಿನ ಎಲ್ಲ ಸೇರಿದ್ದಾವೆ. ದಯಮಾಡಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕನ್ನಡಿಗನ ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಯಾವಾಗಲೂ ಇರಲಿ. ಇಲ್ಲಿ ಶೋಕಿ ಹೋರಿಗಳು ಬಂದಿಲ್ಲ, ವ್ಯವಸಾಯಕ್ಕೆ ಮಾತ್ರ ಉಪಯೋಗಿಸೋಂಥ ಹೋರಿಗಳು ಬಂದಿದ್ದಾವೆ.
ನಾವು ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಒಂದು ಮೂವತ್ತು. ಅಲ್ಲೋ?
ಆರ್ ಆರ್ ಅಲ್.
ಆರಲ್ಲಾಗ್ಯವೆ. ಯಾವೂರು?
ನಮ್ಮದು ಉಲ್ಕಲ್ಲು ಉಲ್ಕಲ್ಲು.
ಉರ್ಕಲ್?
ಉಲ್ಕಲ್ ಉಲ್ಕಲ್.
ಹುಳಿಕಲ್.
ಹಾಂ.
ಮಾಗಡಿ ತಾಲೂಕ?
ಹಾಂ, ಮಾಗಡಿ ತಾಲೂಕು.
ಹುಲಿಕಲ್, ಹುಲಿಕಲ್ ನಟರಾಜ್ ಅವರೂರ?
ಹಾಂ ಹಾಂ.
ನಿಮ್ಮ ಹೆಸರು?
ಹಾಂ, ಸುದರ್ಶನ್ ಅಂತ.
ಸುದರ್ಶನ್. ಆರಾಮ ಮಾಡ್ಯಾವ?
ಹ್ಞೂ ಅಣ್ಣ, ಆರಾಮ ಮಾಡೋ ಗಾಡಿ ಹೊಡೆದವೆ.
ಗಾಡಿ ನೋಡ್ದವೆ.
ಹಾಂ.
ಸಾಕಿರೋದು ವ್ಯಾಪಾರನ?
ಹಾಂ, ನಾವು ಸಾಕಿರೋ ಮನೆ.
ಸಾಕಿರವು.
ಹ್ಞೂಣ್ಣ, ಒಂದು ಮೂವತ್ತೈದು ಹೇಳಿದ್ದೀವಣ್ಣ.
ಏನು ಹೇಳ್ತಿದ್ರ? ಒಂದು ಮೂವತ್ತೈದು ಹೇಳ್ತಿದ್ರ. ಎಷ್ಟು ಕೇಳೋರೆ?
ಇನ್ನೂ ಕೇಳಿಲ್ಲ ಅಣ್ಣ.
ಯಾರು ಬಂದಿಲ್ಲ?
ಇಲ್ಲ.
ಅಲ್ಲೋ?
ಕಡೆ.
ಕಡೆಯಲ್ಲೋ. ಯಾವೂರು?
ಇಲ್ಲೇ ಬೊಂಬ್ಲಾಪುರ.
ಬೊಮ್ಲಾಪುರ, ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು.
ಆರಾಮ ಮಾಡವ?
ಹ್ಞೂ, ಆರಾಮ
ನಿಮ್ಮ ಹೆಸರು?
Prasanna.
Prasanna. Phone number ಹೇಳಿ.
Seven six seven six seven six seven six one five seven six nine two. ಅವಲ್ ಮಾಡಿಲ್ಲ ಕರುಗಳು.
ಅಲ್ಲಿ ಮಾಡಿಲ್ವಾ? ಓಕೆ, ಹೇಳಿದ್ರ?
ಅವು ತೊಂಬತ್ತೈದು ಹೇಳ್ತಾ ಇದ್ದೀವಿ.
ತೊಂಬತ್ತೈದು. ನಿಮ್ಮವರಣ್ಣ?
ಹಾಂ, ನಮ್ಮವೇ.
ಏನು ಹೇಳ್ತಿದ್ರ?
ಎಂಬತ್ತು.
ಎಂಬತ್ತು ಸಾವಿರ.
ಹಾಂ, ಅಲ್ಲಿ ಇನ್ನೂ ಇಲ್ಲ, ಮಾಡಿಲ್ಲ.
ಅಲ್ಲೋ? ಇನ್ನೂ ಮಾಡಿಲ್ಲ. ಇವು ನಿಮ್ಮವ?
ಹಾಂ, ಅವು ನಮ್ಮ ನಮ್ಮವಲ್ಲ ಅಣ್ಣ.
ಏನು ಹೇಳ್ತಿದ್ರ? ನಿಮ್ಮ ನಿಮ್ಮ ತೊಂಬತ್ತು. ಇವು ಇವು ತೊಂಬತ್ತು. ಅಲ್ಲೋ?
ಅಲ್ಲಿ ಮಾಡಿಲ್ಲ.
ಇನ್ನೂ ಮಾಡಿಲ್ಲ. ಇವು ನಿಮ್ಮವ?
ಹ್ಞೂ, ಏನು ಹೇಳ್ತಿದ್ದೀರಾ ಇವಕ್ಕೆ? ಹಾಂ, ತೊಂಬತ್ತರಿಂದ
ಲ ಒಂದು ಎಪ್ಪತ್ತು.
ತೊಂಬತ್ತರಿಂದ ಒಂದು ಲಕ್ಷದ ಎಪ್ಪತ್ತು ಸಾವಿರ ತನಕ ಎಲ್ಲ ನಿಮ್ಮವೇ.
ಹಾಂ, ನಮ್ಮವೇ.
ಅಲ್ಲೊಂದು ಓರಿ ಐತಲ್ಲ, ಅದಕ್ಕೆ ಏನು ಹೇಳ್ತಿದ್ದೀರಾ?
ಅದು ಒಂದು ಎಪ್ಪತ್ತು.
ಒಂದು ಎಪ್ಪತ್ತು.
ಹಾಂ,
ಯಾವೂರು?
ನಮ್ಮದು ಮಧುಗಿರಿ ಟೌನು.
ಮಧುಗಿರಿ ಟೌನಾ? ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜು.
ನಾಗರಾಜು. ಫೋನ್ ನಂಬರ್ ಹೇಳಿ.
ಫೋನ್ ನಂಬರು ಇಲ್ಲ ಸರ್ ನಮ್ಮ ತವ.
ಇಲ್ವಾ?
ಇಲ್ಲ, ನಮ್ಮ ನಮ್ಮ ಮಲ್ಕಣ್ಣ ತವ ಐತೆ ನೋಡ್ರಿ.
ಮತ್ತು ರೈತರು ಹೆಂಗೆ ರೈತರು ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ನಿಮ್ಮನ್ನು?
ಹೇಳಿ ಹೇಳಿ ಮಲ್ಕಣ, ನಿಮ್ಮ ನಂಬರ್ ಹೇಳಣ್ಣ. ಮಲ್ಕಣ ಹೇಳು.
ಹೋಗ್ಲಿ ಬಿಡಿ.
ಎಲ್ಲಿ ಉಳ್ಕೊಂಡಿದ್ವಿ ನಾವು?
ನೀನು ಮಾಡ್ಕೊಂಡು ನಾನೇ ಬರ್ಬೇಕು.